Welcome back to my channel. ಬನ್ನಿ ಇವತ್ತಿನದ್ರೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ನಮ್ಮ ಮಾರಿಪ ಪ್ಯಾರ್ಲ ಕಾಯಿ ಹೋಗ್ಬಿಡ್ತಾವನಮ್ಮ ಅಂತಾಳ್ರಿ. ಅಂದರೆ ಇಲ್ಲೊಂದು ಟೊಮೆಟೊ ಕಾಯಿ ಬಿಟ್ಟೈತಿ ಅಂದ್ರೆ ಅಮ್ಮ ಟೊಮೆಟೊ ಕಾಯಿ ಬಿಟ್ಟೈತಿ ನೋಡ್ಬಾ ನೋಡ್ಪ ಇಲ್ಲ ಅಂತ. <laughs> ಇಲ್ಲಿ ನೋಡ್ರಿ ಟೊಮೆಟೊ ಕಾಯಿ ಬಿಟ್ಟೈತಿ. ಟೊಮೆಟೊ ಕಾಯಿ ಬಿಡ್ತು ನೋಡುವ ಅಂತ ಇಂತ.
ಗುಲಾಬಿ ನೋಡ್ರಿ, ಪ್ಯಾರ್ಲನ ಯಾವಾಗ ಬಿಡ್ತಾವನ?
ಹಾಂ, ಗುಲಾಬಿ ಚಂದಾಗೈತಿ, ಎಷ್ಟು ಚಂದ ಬಿಟ್ಟ ನೋಡ್ರಿ ಗುಲಾಬಿ.
ಮೊನ್ನೆ ಎರಡು ಇಟ್ಕೊಂಡಿದ್ದೆ, ಈಗ ಮತ್ತೆ ಎರಡು ಬಿಟ್ಟಾವ.
ಹಾಂ,
ಮತ್ತೆ ನೋಡಿಲ್ಲ ನಾಲ್ಕು
ಅಲ್ಲಿ ನಾಲ್ಕು ಬಿಡ್ತಾವ ಮಕ್ಳು. ಇವು ಮಣ್ಣು ಜಗ್ಗಬೇಕು ಇದಕ್ಕೆ.
ಡೈಲಿ ನೀರು ಹಾಕಿ.
ಇದಕ್ಕೆ ಮಣ್ಣು ಐತಿ, ಕೆಳಗೆ ಕಾಂಕ್ರೀಟ್ ಐತಿ, ಅದ್ರ ಮೇಲೆ ಮಣ್ಣು ಹಾಕಿ ಇಷ್ಟು ಹಚ್ಚಿದ್ವಿ ರೀ. ಇಷ್ಟು ಹದಿಗೆಂದ ಬಿಟ್ಟು.
ಅದ್ರೊಳಗ ಎಷ್ಟು ಹತ್ತಾವು ನೋಡಿಲ್ಲ.
ಹ್ಞೂ, ಅವು ಏನು ಸಿಗಡದ ನೋಡ್ರಿ.
ಮೊನ್ನೆ ಇದು ಇದು ಮಾಡಿತ್ತು.
ಎಲ್ಲರೂ ಕೇಳ್ತಿದ್ರಿ ನೀವೇನು ಮಾಡಿರಿ ನೀವೇನು ಮಾಡ್ರಿ ವರ್ಷಾನುಗಟ್ಲೆ ಅಂತೇಳಿ ಅಂದು. ನಾವು ಏನು ಮಾಡೀವಿ ಅಂತೇಳಿ ಅಂದು ನಾವು ತೋರಿಸ್ತೀರಿಪ್ಪ. ಯಾಕಂದ್ರೆ ಟೈಮ್ ಬಂದ ತೋರಿಸ್ಬೇಕಂತಿತ್ತು. ನಮ್ಮದು ಒಂದು ಅಗ್ದಿ ಒಂದು ತ್ರಾಸ ಐತ್ರಿ ಈಗ ನಮ್ದು ತುಂಬೋದು ಮುತ್ತೋಟಿಗೆ ಒಂದು ತುಂಬೋದು ಐತ್ರಿ. ಹಂಗಾಗಿ ಎಷ್ಟಾಗ್ಯಾವೋ ಅಷ್ಟು ನಾವು ಇಷ್ಟು ದಿನ ನಾವು ಕಷ್ಟಪಟ್ಟಂಥ ದುಡ್ಡಿದು.
ಅಲ್ಲಿ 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 ಇಡ್ರಿ, ಇಲ್ಲೇ ಇಡ್ರಿ.
ಅದನ್ನ ಏನು ಮಾಡಪ್ಪ ಅಂದ್ರೆ ಈಗ ಹೊಡ್ಯೋದು
ನೋಡ್ರಿ, ಇಲ್ಲಿ ಇಡ್ರಿ, ರೊಕ್ಕ ತಡ್ರಿ, ಇವೆಲ್ಲ ಅದ್ರ ಮ್ಯಾಗ ಇಡ್ತಾರಲ್ಲ, ಡಬಲ್ ಹಾಕೋಣ.
ಡಬಲ್ ಹಾಕೋ ಅಂತ ನೋಡ್ರಿ ಅದ್ರ ಮೇಲೆ ಇಟ್ನಿ ಅಂತ ಹೇಳಿದ್ರೆ ಎಲ್ಲರೂ ಕೇಳ್ತಿದ್ರಿ ನಮಗೆ ರೀ, ನೀವೇನು ಮಾಡ್ರಿ ನೀವೇನು ಮಾಡ್ರಿ ಅಂತ ಹೇಳಂದು. ಅದಕ್ಕೆ ನಾವೇನು ಮಾಡಿದ್ವಿ ಏನು ಮಾಡಾಕತ್ತೀವಿ ಅಂತ ಅಂದು ತೋರಿಸ್ತೀವಿ ನೋಡ್ರಿಪ್ಪ. ಏನು ಹಾಸ್ಬೇಕೈತಾರಿಪ್ಪ ಒಂದು
ಅಲ್ಲ, ಇದು ಹೆಂಗಿದೆ ಬಿಚ್ಚೋದು?
ಹೆಂಗೈತೆ ಮತ್ತು ಚಾಪಿ ತೊಗೊಂಬಿಡು ಒಂದು ಮ್ಯಾಗ. ನಾವೆಲ್ಲ ಏನು ತೊಗೊಂಡಿವಿ ಏನಿಲ್ಲ ಅಂತ ಅದಕ್ಕೆ ಟೈಮ್ ಬರಲಿ ಅಂತ ಹೇಳೀನಿ ರೀ. ಆ ಟೈಮ್ ಬಂದಾಗೆಲ್ಲ ನಾನು ತೋರಿಸ್ತೀನಿ ರೀ. ಏನು ತೋರಿಸ್ಬಿಡ್ತೀಯಾರಿಪ್ಪ?
ಟೈಮ್ ಬಂದಾಗ ಹೆಂಗಿದು?
ಅದಿಲ್ಲ. ಹಾಂ, ಹೆಂಗೈತೇನ್ವಾ ಅದು?
ಹಿಂಗಿರ್ಬೋತದ ಅದು.
ಹ್ಞೂ, ಬಿಚ್ಚ.
ತೆಗಿ ಚಿಂಟು ಪಿಚ್ಚೆ
ಏ ಒಂದು ಚಾಚಿ ನಂಬರ್ ಹೇಗಿದೆ ಖುಷಿ.
ಇಲ್ಲ ಬಿಡ್ರಿ, ನಂಬರ್ ಗಿಂಬರ್ ಇರಂಗಿಲ್ಲ ರೀ ಬಾಬಾ.
ಬಾಬಾ ನೈ ಯಾರು ಪಿಚ್ಚೆ ತೋಟ
ಹಂಗೆ ಇದು ಬಿಚ್ಚದ್ರತ್ರಿ ಬಾಬಾ ಅದು. ನಮಗೂ ಒಂಥರ ಖುಷಿ ರೀಪ, ನಾವು ಇಷ್ಟು ಜಮಾ ಮಾಡಿವಲ್ಲ ಅಂತೇಳಂದು. ಅಷ್ಟು ಜಮಾ ಮಾಡ್ಕೊತಾನ ಮತ್ತು ಎಲ್ಲ A to Z ಮಾಡ್ಕೊತಾನ ಎಲ್ಲ ನಾವು ಒಂದು ಗುರಿ ತಲುಪಾಕತ್ತೀವಿ ಅನ್ನೋದು ಒಂದು ಖುಷಿ ನಮ್ಗೂ.
ಮುರ್ದ ಬಿಡ್ತೇನೆ.
ಇಲ್ಲಿ ಹೆಂಗೆ ಯಾವ ಕಡೆ ಐತೆ ನೋಡಮ್ಮ ಅದು ಬಿಚ್ಚದ ರೀಪ. ಹಾಂ
ಮುರ್ದ ಬಿಟ್ಲು ಅದು. ಏ ಹಲ್ಲು ಬೀಡ್ ಅಲ್ಲೇ ಆತಾವ.
ಹ್ಞೂ ನೋಡ್ರಿ ಇಲ್ಲಿ ಈಕಿ ಮುರ್ದ ಬಿಡ್ಲೇನ್ರಿ, ಮತ್ತೆ ಹಾಕಕ್ಕೆ ಬರೈತೆ ಅಂತಂದ್ರೆ ಅದು ಕರೆಕ್ಟಾಗಿ ಮತ್ತೆ ಪ್ಯಾಕ್ ಮಾಡಕ್ಕೆ ನೋಡ್ರಿಪ್ಪ. ಹ್ಞೂ, ಖುಷಿ ನೋಡ್ರಿ ನಮ್ಮ ಮಾರಿಪ್ಪ ಅಂದ್ರೆ.
ಏ ಪೈಸೆ ಮೇಲೆ ಕಾಡಾಗ್ಲತ್ತ
ಸೇವಿಂಗ್.
ಹಾಂ, ನಿಮ್ಮ ರೊಕ್ಕ ತೆಗೆದಿಟ್ರಿ ಬಾಬಾ ನೀವು. ಮತ್ತೆ ಕಣಿ ಬಿತ್ತಂದ್ರೆ ನಮ್ಮ ಅಂದ್ಬಿಡ್ತೀವಿ ನೋಡ್ರಿ ನಾವು.
ಅದಕ್ಕೆ ಬೇಡ.
ನೋಡ್ರಿ ನಾವು ಕಷ್ಟಪಟ್ಟಂಥ ದುಡ್ಡ್ರಿ ಇದು. ಹಾರಿಪ್ಪ, ಮಸ್ತ್ ಜಮಾ ಮಾಡಿವ. ಹಾಂ, ಮಸ್ತ್ ಜಮಾ ಮಾಡಿ.
ಎಲ್ಲ ಎನ್ಸೋನ್.
ಹ್ಞೂ, ಇದನ್ನ ಮತ್ತೆ ಪ್ಯಾಕ್ ಮಾಡಕ್ಕೆ ಬಂತಂದ್ರೆ ಮಾಡಿಬಿಡಾರಿಪ್ಪ ಇದನ್ನ. ಹೆಂಗೈತೆ ನಾವು ಇದ್ರ ಪಿವಿಕೊಕ್ಕ ಅಂಟಿಸಿದ್ರ ನೋಡೋರು ಹಂಗೆ ಅಂಟಿಸಿ ಇಟ್ಬಿಡ್ಬೇಕೇನಿಂದ. ಹಾಂ, ಅಂಟಿಸಿ ಬಿಡೋದಕ್ಕೆ ನೋಡು.
ನಾವು ಈಗ ಬ್ಯಾಂಕಿಗೆ ಹೋಗಿ ಬಂದ್ರಿ, ಸಂಗಿನ ಸಾಮಾನು ಬ್ಯಾಂಕಿಗೆ ಹೋಗೋದಿತ್ತು, ಬ್ಯಾಂಕಿಗೆ ಹೋಗಿ ಬಂದೆ ರೀ. ಮತ್ತು ನಮ್ಮ ಆಸಿಫ್ ಒಂದು ದುಡ್ಡು ಬಂದ್ರಿ, ಅವನು ತೆಗ್ಸ್ಕೊಂಬಂದೆ ರೀ.
ಎಲ್ಲ ತರಿಸ್ಕೊಂಡಿದ್ರು.
ಹ್ಞೂ, ಎಲ್ಲ ತೆಗ್ಸ್ಕೊಂಬಂದು ಏನೋ ಒಂದು ಮಾಡ್ಬೇಕಂತೇಳಿ ನಮ್ಮ ತಲೆ ಒಳಗೆ ರೀ.
ಆತ ಚುಪ್ಕಾನೆ ಆತ ಠಿರ್ಬೋದು.
ಅದೆಲ್ಲ ಹೇಳ್ತೀರಿ ಮುಂದೆ ರೀ, ಈಗೇನು ಬೇಡ ಸದ್ಯಕ್ಕೆ. ಸದ್ಯಕ್ಕೆ ಈಗೇನು ನಾವು ಜಮಾ ಮಾಡೀವಿ ಅದು ನಾನು ತೋರ್ಸಾಕತ್ತೀನಿ. ಅಂದ್ರೆ ಕೇಳ್ತಿರ್ತೀರಲ್ಲ ನೀವು ಏನು ಮಾಡಿದ್ರಿ ಏನು ಮಾಡಿದ್ರಿ ಅಂತ ಹೇಳಂದು, ಅದಕ್ಕೆ ನಾವು ಹಿಂಗೆ ಮಾಡಾಕತ್ತೀವಿ ನೋಡ್ರಿಪ್ಪ. ಇದನ್ನೆಲ್ಲ ಮಾಡೀವಿ ನಾವು, ಮಾಡೀವಿ. ಮತ್ತು ಮಕ್ಳದಲ್ರಿ, ಹೆಣ್ಮಕ್ಳು, ಅವಕ್ಕೆಲ್ಲ ಗೋಲ್ಡ್ ಅದೆಲ್ಲ ತೊಗೊಂಡಿಟ್ಕೋಬೇಕಲ್ಲ, ಅದೆಲ್ಲ ಮಾಡೀನಿ ರೀ ನಾನು. ಅದನ್ನ ನಾನು ಟೈಮ್ ಅಂದ ತೋರಿಸ್ನಿ ಅಂತ್ರಿ ಅಂತ ಹೇಳಿದ್ರಿ. ಈಗ ಇದ್ರ ಟೈಮ್ ಬಂತ್ರಿ, ಈಗ ಒಂದು ತೋರ್ಸಾಕತ್ತೀವಿ ರೀ. ಬರತ್ತೇನ್ರಿ? ಫೇವಿಕ್ವಿಕ್ ಹಚ್ಬೇಕೇನು ಬಾಬಾ ಅದಕ್ಕೆ ರೀ? ಹಚ್ಚಿದ್ರೆ ನಿಲ್ತೈತೇನ್ರಿ ಅದು?
ನಿಲ್ತೈತ್ರಿ, ಪೇಗಿಗೆ ಹಚ್ಬೇಕು.
350 ರೂಪಾಯಿನ ಐತ್ರಿಪ್ಪ ಅದು, ಮತ್ತೆ ತರಿಸ್ಬೇಕಂತ ಹೇಳಿದ್ರೆ.
ಏ 180.
180ನಾ?
ಹಾ.
ಪೇಗಿಗೆ ಹಾಕಿ ಹಾಕಿ.
ಹಾಂ, ಬಂತು ನೋಡ್ರಿ, ಬಂತು ಬಂತು ನೋಡ್ರಿ. ಆರಿಪ್ಪ, ಅಷ್ಟ ಸಿಂಪಲ್ ಇತ್ತದು.
ಇಷ್ಟವ.
ಹಾಂ, ರೆಡಿ ಆತು ಬಿಡ್ರಿಪ್ಪ. ಮತ್ತು ನಮ್ಗಲ್ಲಿ ಎಲ್ಲ ಬರೋದು ಎಲ್ಲ ಇದು ಮಾಡಿ ಹಾಕ್ತಿದ್ದೀರಿ ನಾವು.
ಮತ್ತೆ ಗಲ್ಲೆ ರೆಡಿ ಆತ್ವಾ?
सबसे मोटा देश में.
ಹಾಂ, ಸೌ ಸವಿಂದು ಬರೆದಿತ್ತು ರೀ ಅದ್ರೊಳಗೆ ರೀ. ಎಲ್ಲ ಮಕ್ಳಿಗೋಸ್ಕರನ ಅಲ್ರಿ ಎಲ್ಲ ಮಾಡೋದ್ರಿ ಮಕ್ಳು. ಯಾಕಂತಂದ್ರೆ ಎದೆ ಉದ್ದ ಮಗಳು ನೋಡ್ರಿ, ಎದೆ ಉದ್ದ ಯಾಕ್ರಿ, ತಲೆ ಉದ್ದ ತೆಲಿಕೆನ ಇನ್ನು ಜಾಸ್ತಿನ ಬೆಳೆದವ್ರಿ ಮಕ್ಳು ರೀ. ಮಕ್ಳ ಸಂಬಂಧ ನಮ್ಮ ಪ್ರಯತ್ನದೊಳಗೆ ನಾವು ಅದೀವ್ರಿ. ಯಾಕಂತ ಹೇಳಿದ್ರೆ ನೀವೆಲ್ಲರೂ ಹೇಳ್ತಿರಲ್ರಿ, ಯಾಕಂದ್ರೆ ನೀವು ಹೇಳೋದು ಒಂದು ನಮ್ಮ ಒಳ್ಳೇದಕ್ಕನ ಹೇಳ್ತೀರಿ. ಮಕ್ಳದವು ವೇಸ್ಟ್ ಮಾಡಬೇಡ್ರಿ ದುಡ್ಡು. ಮತ್ತು ಮಟನ್ ತಿನ್ನೋದು, ಚಿಕನ್ ತಿನ್ನೋದು, ಯಾರೊಬ್ರು ಕಮೆಂಟ್ ಹಾಕಿದ್ರೆ ಬರೀ ಮಟನ್ ತರ್ಸ್ಕೊಂಡು ತಿನ್ನೋದು, ಚಿಕನ್ ತರ್ಸ್ಕೊಂಡು ತಿನ್ನೋದು, ಬರೀ ಇದಾಯ್ತು ಅಂತಂದು. ಮತ್ತು ಹೊಟ್ಟಿಗೂ ಬೇಕಲ್ರಿ, ಹೊಟ್ಟಿಗೂ. ಮತ್ತು ಸ್ವಲ್ಪ ನಮ್ಮಮ್ಮಾಗ ಆಗಾಗ ಬಾಯಿ ಕೇಳೋದು ಜಾಸ್ತಿ ರೀ ಅಮ್ಮಾಗ ರೀ. ಒಂದು 2-3 ದಿನ ಅವ್ರು ಅದು ತರಕಾರಿ ತಿಂದ್ರ ಅಂತ ಹೇಳಿ ಯವ್ವ ಬಾಯಿ ಕಡಾಕ ಆಯ್ತವ ಅಂತಂತಾರೆ ಅವ್ರು, ನನಗೆ ಏನು ಹೋಗವಲ್ತ ಅಂತಾರೆ. ಹಾಗಾಗಿ ಸ್ವಲ್ಪ ಅದ್ರಾಗ ಭಾಳ ಅಲ್ರಿ, ಸ್ವಲ್ಪ ಸ್ವಲ್ಪ ತೊಗೊಂಬಂದು ಮಾಡ್ತೀವಿ ರೀ. ಮಾಡೋದಂತೂ ಕರೆನ ಐತ್ ಬಿಡ್ರಿಪ್ಪ, ಮಾಡ್ತೀವಿ ರೀ. ನಮ್ಮ ಒಳ್ಳೇದಕ್ಕೆ ನೀವು ಹೇಳ್ತೀರಿ, ಎಲ್ಲ ದುಡ್ಡು ವೇಸ್ಟ್ ಮಾಡಬೇಡ್ರಿ, ಮಕ್ಳದವು ತೆಗೆದಿಡ್ರಿ ಅಂತಂದು. ಅದ ಪ್ರಯತ್ನದೊಳಗನ ಅದೀನ್ರಿಪ್ಪ ನಾನು. ಮಕ್ಕಳು ನೋಡಿದ್ನಂದ್ರೆ ಹೊಟ್ರು ಬಂದಾಕೈತಿ ಪಾಲಿ ಅಷ್ಟು ಉದ್ದ ಬೆಳೆದು ಬಿಟ್ರಲ್ಲ ಅಂತೇಳಿ ಅಂದು. ಇಷ್ಟೆಲ್ಲ ನಾನು ದುಡ್ಡು ಇವತ್ತು ನಾನು ಜಮಾ ಮಾಡಿದ್ದೆ ರೀ. ಜಮಾ ಮಾಡಿ ನಮ್ಮ ಬಾಬಾ ಕೈಯಾಗ ಕೊಟ್ಟೆ ರೀ. ಈಗ ನಾನು ಅವ್ನ ದುಡ್ಡೆಲ್ಲ ರೀ ಅವ್ರಿಗೆ ಎಷ್ಟಾಗಿದ್ದು ನೋಡ್ರಿ ಅಷ್ಟು ನಾನು ಅವ್ರ ಕೈಯಾಗ ಕೊಟ್ಟೆ ರೀ. ಮತ್ತು ಈಗ ಕೇಳ್ತೀರಿ ಗೋಲ್ಡ್ ಮಾಡಿಸ್ರಿ ಮಕ್ಳಿಗೆ, ಗೋಲ್ಡ್ ತೊಗೊಂಡ್ ತೊಗೊಂಡು ಇಡ್ರಿ ಅಂತ ಅಂದು. ಇಲ್ಲದ ನೋಡ್ರಿ, ನಮ್ಮ ಮಾರಿಪ್ಪ ಜುಮ್ಕಿ ಬಂಡಲ್ಲಿ ಬೇಕಂತಂದಾಗ ನಾವು ಅಮ್ಮಂಗೆ ಕರ್ಕೊಂಡು ಹೋಗಿ ತೊಗೊಂಬಂದಿದ್ರು ಜುಮ್ಕಿ ಬಂಡಲ್ಲಿ ನಾನು ರೀ. ಅದ ಫೀಲಿಂಗ್ ಇಟ್ಕೊಂಡು ಹೋಗಿರ್ತೀನಿ ನನ್ನ ಮಕ್ಳ ಸಂಬಂಧ ಅಂತಂದು. ನಾನು ಟೈಟಲ್ ಅದನ್ನ ಹಾಕಿದ್ದೆ ರೀ, ನನ್ನ ಮಗಳ ಸಂಬಂಧ ನಾನು ಎಲ್ಲ ಗೋಲ್ಡ್ ತೊಗೊಳಕತ್ತೀನಿ ಏನೋ ಒಟ್ಟು ಮಗಳ ಮದುವೆ ಸಂಬಂಧ ಮದುವೆ ಸಂಬಂಧನ ಅಂತಂದು. ಯಾಕಂದ್ರೆ ನನ್ನ ಒಳಗೆ ಆ ಫೀಲ್ ಇರ್ತಿತ್ತು ರೀ, ಮಗಳ ಸಂಬಂಧ ನಾನು ಮಾಡಾಕತ್ತೀನಿಲ್ಲ, ಹೆಣ್ಮಕ್ಳ ಸಂಬಂಧನ ಅಂತ. ಹಾಗಾಗಿ ನಾನು ಟೈಟಲ್ ಇದ್ದೆ. ಅಯ್ಯೋ ನಿಮ್ಮ ವಿಡಿಯೋ ಬೇರೆ ಟೈಟಲ್ ಬೇರೆ ಅಂತ ನೀವು ಅಂತಿದ್ರಿ, ಅದು ಕರೆನ ಬೇರೆ ಅನಿಸ್ತದೆ. ಯಾಕಂದ್ರೆ ನಾನು ತೋರಿಸ್ತಿದ್ದಿಲ್ಲಲ್ರಿ, ತೋರಿಸ್ತಿದ್ದಿಲ್ಲ, ಹಾಗಾಗಿ ನಿಮಗೂ ಗೊತ್ತಾಕಿದ್ದಿಲ್ಲ ನೋಡ್ರಿ. ದೊಡ್ಡ ದೊಡ್ಡ ಬೇಕಮ್ಮ ನನಗೆ ಜುಮ್ಕಿ ಮಂಡಲ ಅಂತಂದಾಗ ನೋಡ್ರಿ, ದೊಡ್ಡ ದೊಡ್ಡ ಜುಮ್ಕಿ ಮಂಡಲಿ ತೊಗೊಂಬಂದಿಟ್ಟಿನ್ರಿ. ಒಮ್ಮಕ್ಳು ಯಾವ ಬೇಕಲ್ರಿ ಮತ್ತೆ, ಹಾಗಾಗಿ ದುಡ್ಡು ಜಮಾ ಮಾಡ್ಕೊಂಡ ತೊಗೊಂಬಂದಿದ್ರಿ ಇವು. ಮತ್ತು ಇಲ್ಲಿದ್ದುದು ನಾನು ರೀ ಇವು ಇವು ನಾನು ಉಟ್ಕೊಂಡಿರ್ತೀನಲ್ರಿ ಜುಮ್ಕಿ ಮೆಡಲಿ ಅವ್ರಿ ಇವು. ನಾನು ಸಣ್ಣ ಅದಾವ ನೋಡ್ರಿ, ಸ್ವಲ್ಪ ಸಣ್ಣ ಅದಾವ್ರಿ ನಾನು. ಇವು ನಮ್ಮ ತವ್ರ ಮನೆಯವ್ರು ಹಾಕಿದ್ರು ನನಗೆ ಇವು. ಇದು ಉಂಗುರ ತರಲಿಲ್ಲ ನಾರಿಪ್ಪ ನಾನು.
ಹ್ಞೂ.
ಒಂದು ಉಂಗುರ ತೊಗೊಂಡಿವ್ರಿ, ಉದ್ದೊಂದು ಉಂಗುರ ತರಲಿಲ್ಲ ನೋಡೋದು ಉಂಗುರ.
ಇಲ್ಲಕ್ಕ, ಒಂದೊಂದಿಲ್ಲ.
ಅಲ್ಲೇ ಕೆಳಗೆ ಬಿಟ್ಟು ಬಂದ್ಬಿಟ್ಟು ಮತ್ತೆ ತೋರಿಸಿದ್ ಹೌದನ್ ಅದನ್ನ ತಗೊಂಡ್, ಯಾಕಂದ್ರೆ ಒಂದು ಸಲ ನಾ ಒಂದು ಸಲನೇ ಎರಡು ಸಲ ಹಾಕೊಂಡಿನ್ರಿ ನಾನು ಅದು ಉಂಗುರ.
ತರ್ಸಿದ್ದೈತಿ, ತರ್ಸಿದ್ದೈತಿ. ಫಸ್ಟ್ ತರ್ಸೇವಲ್ರಿ ಉಂಗ್ರ. ತರ್ಸಿದ್ದೈತಿ.
ಮತ್ತು ಇವು ತೊಗೊಂಬಂದೀನಿ ರೀ.
ಹಾಕ್ಲಿ.
ಜಿಗ್ನಾ ರೀ, ಇದು ಜಿಗ್ನ ಅಂತಾರಲ್ರಿ, ಇಲ್ಲಿ ನಾ ಹಾಕೊಂಡು ನೋಡ್ರಿ ಇಂಥದ್ರಿ ಇದು ಜಿಗ್ನಾ ರೀ. ಮತ್ತು ಇವ್ರವೆಲ್ಲ ಕೊಳ್ಳು ದೊಡ್ಡ ಹೋದವು ಅಂತಂದು ಮತ್ತೆ ಎರಡು ಎಕ್ಸ್ಟ್ರಾ ತೊಗೊಂಡೆ ರೀ ಇವನ್ನ. ಕೋವೆ ಕೋವೆ ಅಂತಾರಲ್ರಿ, ಕೋವೆ ಕೋವೆ ಅಂತಾರಲ್ರಿ ಅವ್ರಿ ಇವು.
ಕೋಹೆ.
ಆಮೇಲೆ ಗುಂಡು ರೀ, ಅದೇ ರೀ ಗುಂಡು ನೋಡ್ರಿ, 20 ಗುಂಡು ಅದಾವ್ರಿ ಇವು.
ಅಗರ್ಕೋವಾ.
ಅದಿಲ್ಲ 22 ಅದಾವ.
20 ಏನಸ ನಾವು ನೆನಪ ಹಾರಿ ಬಂದೀವಿ.
ಎರಡು ಗುಂಡು ನಾವು ಬಿಟ್ಟು ಬಂದಿರಿಪ್ಪ ಅಲ್ಲೇ. ಎರಡು ಗುಂಡ ನೆನಪಾರಿ. 2 4 6 8 10 12 14 16 18 19 ಅದವಲ್ಲ ರೀಪ. ಕೆಳಗೆ ಏನು ಸಿಕ್ಕೊಂಡೈತೆ ಒಂದು ಗುಂಡು.
ನೋಡು ಕರೆಕ್ಟಾಗಿ ಇವ ಮತ್ತೆ ಹೆದರ್ಸ್ಬೇಡ.
ಇವು ಅವು 19 ಒಂದು ಗುಂಡು ಹೋತಂದ್ರೆ ಅದೇ
ಇಲ್ಲ.
ಇಲ್ಲ ಅದ್ರೊಳಗೈತೆ ನೋಡು.
ಇದ್ರೊಳಗೆಲ್ಲ ಐತಿದ.
ಇವ ಇವ್ನ ಹೊಳ್ಳ ಮಳ ತೆಗಿತೀವಿ ಹಾಕ್ತೀವಿ ತೆಗಿತೀವಿ ಹಾಕ್ತೀವ್ರಿಪ್ಪ ನಾವು. ಇನ್ನೊಂದು ಗುಂಡು ಇಲ್ಲ ರೀ,
ಬಿದ್ದೈತೆ ನೋಡು ಮೀನಿ, ಹೆದರ್ಸ್ಬೇಡ ಮತ್ತೆ.
ಇಲ್ಲ ನೋಡ ರೀಪ ಕರೇನ. ಅದೇ 20 ಗುಂಡ್ರಿ, ಅದ್ರಾಗ 2 ಗುಂಡು ಕೊಟ್ರ ಅಂತ ಕಡಿಮೆ ಕೊಟ್ರ ಅಂತ ಮರ ಮರ ಮರಿಗಿವ್ರಿ. ಹೊಳ್ಳ ಅವ್ರಿಗೆ ಫೋನ್ ಹಚ್ಚಿದ್ವಿ, ಇಲ್ಲ ರೀ ಆ ತೂಕಕ್ಕೆ ಅದಕ್ಕೆ ಕರೆಕ್ಟ್ ಐತೆ ತಗೋರಿ ಅಂತಂದ್ರು. ಇದು ಮತ್ತೊಂದು ಗುಂಡು ಕಡಿಮೆ ಆತಲ್ರಿಪ್ಪ. ಇದು ಕರೆಕ್ಟಾಗಿ ಹೆಣಸಿದ್ವೇನಿಲ್ಲ ರೀಪ ನಾವು?
ನೋಡಿ ಎಣಸ್ ಕರೆಕ್ಟಾಗಿ ಇನ್ನೊಂದ್ಸಲ ನೋಡೋಣ.
ಅಲ್ಲ ಅಲ್ಲಿ ಕರೆಕ್ಟಾಗಿ ಹೆಣಸಿದ್ವೇನಿಲ್ಲ ಅಂತಂದ. 2 4 ಅಲ್ಲಿ ಹೆಣಸ್ಲಿ ಬಿಡು ನಾವು.
ಅಲ್ಲಿ ಎಣ್ಸಿಲ್ ನೀವು.
6 8 10 12 14 16 18 19 ಅದವ. ಅಯ್ಯೋ 19 ಅದಾವ್ರಿಪ್ಪ ಇವನ್ನ. ಈಗ ನಮ್ಮಮ್ಮ ನೋಡಿದ್ರೆ ಮತ್ತೆ ಬೈತಾ ಏನ್ರಿ. ಇದು ಜಿಗ್ನ ನೋಡ್ರಿ, ಇವಕ್ಕೆಲ್ಲವಕ್ಕೆ ಎಷ್ಟು ಆಗಿರ್ಬಾರ್ದ್ರಿ ದುಡ್ಡು ರೀ. ಅಷ್ಟು ದುಡ್ಡು ನಾನು ಜಮಾ ಮಾಡಿ ನಾನು ತೊಗೊಂಡಿದ್ರಿಪ್ಪ ಇವು ಮಗಳ ಸಂಬಂಧನ ರೀ. ನಂದು ಇನ್ನೊಂದು ಗುಂಡಿಲ್ರಿಪ್ಪ, ಅದು ಒಂದು ಜೀವ ಮರ ಮರ ಅನ್ನಕತ್ ನೋಡ್ರಿ ನಂದಿಗೆ. ಇಲ್ಲಮ್ಮ ಅದೇ ಇಲ್ಲ.
ಇಲ್ಲ, ಕೆಳಗೆ ಎಲ್ಲಾರು ಬಿದ್ದಿರ್ಬೇಕು ನೋಡೋಣ ತಗೋ ಒಂದ್ಸಲ.
ಹಾಂ ಅದೇ ಈಗ ಹಗರ್ಕ ತೆಗ್ದೀನಿ, ಹಗರ್ಕ ಬಿಚ್ಚಿ ನಾನು.
ಕೆಳಗೆ ಇದ್ದಿರ್ಬೇಕ, ತೆಜುರ್ಯಾಗ ಬಿದ್ದಿರ್ಬೇಕು ತಗೋ. ಮಪ್ಪಡಿ ಇಲ್ಲೆಲ್ಲ ಬಿದ್ದಿಲ್ಲದ.
ಅದೇನು ಎಲ್ಲೈತಿ? ಒಂದೊಂದು ಗುಂಡು ತೊಗೊಳಕ್ ಹೋದ್ರ ನಾ ಎಷ್ಟು ದುಬಾರಿ ಅದಾವ್ರಿ ಅವು.
ನಾಲ್ಕು.
ಆರೋಗ್ಯ ಇಲ್ಲದ ಗುಂಡ್ರಿ ಅವು, ಗಟ್ಟಿ ಗುಂಡ್ರಿ ಅವು ತೊಗೊಂಡಿದ್ದು ಅವು. ಇಷ್ಟೆಲ್ಲ ನಾನು ತೊಗೊಂಡೇನ್ರಪ್ಪ. ಇನ್ನೊಂದು ಗುಂಡು ಹುಡುಕ್ಬೇಕು ನಾವು ಮತ್ತೆ ಕೆಳಗೆ ಎಲ್ಲಾರು ಬಿದ್ದು. ಇದನ್ನ ತೆಗ್ದೇ ಇಲ್ಲ ರೀ, ಇಲ್ಲೇ ಬಂದ ತೆಗ್ದದ್ದು ನಾನೀಗ.
ನೋಡ್ಬೇಕು ನೋಡ್ರಿ, ಕೆಳಗೆ ಹೋಗಿ ಮತ್ತೆ ಈಗ ಅದನ್ನ ಗುಂಡ್ರಿ ಚೆಕ್ ಮಾಡ್ಬೇಕ್ರಿಪ್ಪ. ಈಗ ಅದನ್ನ ಎಲ್ಲೇ ಹೋತೆ ನಾನು ಅಂತೇಳಂದು ಮತ್ತೆ ಮನ್ತನ ಮಾಡ್ಕೊಂತಾರೆ. ಇನ್ನು ಗ್ಯಾಸ್ ಇರ್ತೈತಿ, ಗ್ಯಾಸ್ ಇರೋದ್ರೊಳಗೆ ಗ್ಯಾಸ್ ತರಿಸ್ತೀವಿ. ಈ ಥರ ಒಟ್ಟು ಏನೇನು ಖಾಲಿ ಆಕೈತಿ ಹಂಗೆ ಹೋಗೋದು ತೊಗೊಂಬರೋದ್ರಿ. ಒಟ್ಟ ನಾವು ಎಲ್ಲ ಮನೆತನ ನಡ್ಸ್ಕೊಂತನ ನಾನು ಇಷ್ಟೆಲ್ಲ ನನ್ನ ನಿಗಸ್ಕೊಂಡು ಹೋಗಾಕತ್ತೀನಿ ಅಂತಂದ್ರೆ ನನಗೆ ಹೆಮ್ಮೆ ಆಗಾಕತ್ತೈತ್ರಿ, ನನಗೆ ಖುಷಿ ಆಗಾಕತ್ತೈತ್ರಿ. ಆ ದೇವ್ರ ಆಶೀರ್ವಾದ, ನಿಮ್ಮೆಲ್ಲರ ಸಪೋರ್ಟ್ ಇಂತನ ಇದೆಲ್ಲ ಆಗಕ್ಕೆ ಸಾಧ್ಯ ಫ್ರೆಂಡ್ಸ. ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಆಶೀರ್ವಾದ, ಆ ದೇವ್ರ ಆಶೀರ್ವಾದ ಸದಾ ನಮ್ಮ ಮೇಲೆ ಹಿಂಗೆ ಇರಲಿ ಅಂತ ಅಂದು ನಾನು ಬೇಡ್ಕೊಂತೀನಿ ರೀ. ನನ್ನ ಮಕ್ಕಳದ್ದು ಇವತ್ತು ನಾನೆಲ್ಲ ಇಷ್ಟೆಲ್ಲ ಮಾಡಾಕತ್ತೀನಿ ಅಂತ ಹೇಳಿದ್ರೆ ನನಗೆ ಎಷ್ಟು ಖುಷಿ ಆಗಾಕತ್ತೈತಿ ಅಂತ ಹೇಳಿದ್ರೆ ನಾನು ಅಷ್ಟು ಖುಷಿ ಆಗೈತಿ. ಒಂದು ತಾಯಿಯಾಗಿ ನಾನು ಇಷ್ಟೆಲ್ಲ ನಾನು ಜವಾಬ್ದಾರಿ ತೊಗೊಂಡು ಮಾಡಾಕತ್ತೀನಲ್ಲ ಅಂತ ಅನ್ನೋದು ಒಂದು ಹೆಮ್ಮೆ ಐತ್ರಿ ನನಗೆ, ನನಗೆ ಖುಷಿನೂ ಐತ್ರಿ ಹಂಗಾರಿ. ಮತ್ತು ನಿಮ್ಮ ಸಪೋರ್ಟ್ ಸದಾ ಹಿಂಗೆ ಇರಲಿ ರೀ. ನಿಮ್ಮ ಸಪೋರ್ಟ್ ಇದ್ರೆ ನನಗೊಂದು ಧೈರ್ಯ ರೀ, ನಿಮ್ಮ ಸಪೋರ್ಟ್ ಇದ್ರೆ ನನಗೊಂದು ಉತ್ಸಾಹ ರೀ. ಒಂದು ಮಕ್ಕಳದ್ದು ಮದುವೆ ಆಗಲಿ, ಒಂದು ಏನೋ ನಾವು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ರೆ ಎಷ್ಟು ಕಷ್ಟ ಇರ್ತೈತಿ, ಎಷ್ಟು ಕಷ್ಟ ಆಗುತ್ತ ಅಂತ ಹೇಳಿದ್ರೆ ಒಂದು ತಾಯಿ ಆದಕಿಗೆ ಮಾತ್ರ ಅದ್ರ ಬಗ್ಗೆ ಗೊತ್ತಾಗುತ್ತೆ ರೀ. ಇದ್ದವ್ರು ಇದ್ರೆ ಅದು ಹಂಗೆ ಅನ್ಸಂಗಿಲ್ಲ ರೀ, ಇಲ್ದವ್ರಿಗೆ ಭಾಳ ಕಷ್ಟ ಅನಿಸ್ತೈತ್ರಿ. ಆ ಕಷ್ಟ ನಾನು ಅನುಭವ್ಸಾಕತ್ತೀನಿ ರೀ, ಆ ಕಷ್ಟ ನಾನು ಅನುಭವಿಸೀನಿ ರೀ. ಹಾಗಾಗಿ ನಿಮ್ಮೆಲ್ಲರ ಸಪೋರ್ಟ್ ಇದ್ರೆ ನಾನು ಇನ್ನೂ ಮುಂದುವರಿಬೋದು ಫ್ರೆಂಡ್ಸ. ನಾನು ನಿಮ್ಮ ಸಪೋರ್ಟ್ ಬೇಕು ನನಗೆ. ನಾನು ಯಾವ ರೀತಿ ವಿಡಿಯೋ ಮಾಡ್ಬೋದು ಅನ್ನೋದನ್ನು ನೀವು ಕಮೆಂಟ್ ಮಾಡಿ ಹೇಳ್ರಿ, ಈ ಥರ ಮಾಡಿರಿ, ಈ ಥರ ಮಾಡಿರಿ ಅಂತಂದು ನಾವು ಮಾಡ್ತೀವಿ ಫ್ರೆಂಡ್ಸ. ಯಾಕಂತ ಹೇಳಿದ್ರೆ ನನಗೆ ಹೆಣ್ಮಕ್ಳು ಎರಡೂ ಕೂಡ ಎದೆ ಉದ್ದ ಬೆಳೆದಾರ್ರಿ. ಹಾಗಾಗಿ ನಾನು ಇನ್ನೂ ಮುಂದುವರಿಬೇಕು ಫ್ರೆಂಡ್ಸ. ನಾನು ಇನ್ನೂ ಭಾಳ ಜವಾಬ್ದಾರಿ ಅದಾವ್ರಿ ನನ್ನ ತಲೆ ಮೇಲೆ, ಆ ಜವಾಬ್ದಾರಿ ಎಲ್ಲ ನಾನು ನೀಗಿಸ್ಬೇಕ್ರಿ. ಹಾಗಾಗಿ ನಿಮ್ಮೆಲ್ಲರ ಸಪೋರ್ಟು ನನಗೆ ಬೇಕು ಫ್ರೆಂಡ್ಸ. ನಿಮ್ಮ ಸಪೋರ್ಟ್ ಇದ್ರೆ ನಾನು, ನಿಮ್ಮ ಸಪೋರ್ಟ್ ಇಲ್ಲ ಅಂದ್ರೆ ನಾನು ಇಲ್ಲ ರೀ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಹಿಂಗೆ ಇರಲಿ ಅಂತ ಹೇಳಿ ನಿಮ್ಮಲ್ಲಿ ನಾನು ಕೇಳ್ಕೊಂತೀನಿ ರೀ. ಇನ್ನೊಂದು ಗುಂಡು ಹೋಗಿ ಹುಡುಕ್ತೀನಿ ರೀ ಮೊದಲು. ಸಿಕ್ತು ಅಂದ್ರೆ ನಿಮ್ಮ ಜೋಡಿ ಶೇರ್ ಮಾಡ್ಕೊಂತೀನಿ, ಸಿಗ್ಲಿಲ್ಲ ಅಂದ್ರೆ ನಿಮ್ಮ ಜೋಡಿ ಶೇರ್ ಮಾಡ್ಕೊಂತೀನಿ.
ಕೆಳಗ.
ನಾನು ಬಿಚ್ಚೇ ಇಲ್ಲ ಇದನ್ನ ಈಗ.
ಮತ್ತು ಬಿಚ್ಚಿಲ್ಲ ಅಂದ್ರೆ ಇದ್ರ ಇಲ್ಲ ಸ್ವಲ್ಪ ನೋಡಿ ಟೆಜುರಿಯಾಗಿ ಚೆಕ್ ಮಾಡಿಬಿಡು ಮಮ್ಮಿ.
ಇಲ್ಲ, ನಾನು ಬಿಚ್ಚೇ ಇಲ್ಲ ಅದನ್ನ. ಬಿಚ್ಚದರ ಬೇಕಾ ನಾನು? ಹೌದು ಅವು ದುಬಾರಿ ಭಾಳ ಅದಾವಮ್ಮ ಅವು, ರೇಟ್ ಜಾಸ್ತಿ ಅದಾವ ಅವು. ಉಂಗುರದ ರೇಟ್ನೇ ಇಲ್ಲ, ನಾ ತೆಗೆದಿದ್ರ ಮತ್ತೆ ಹೊಳ್ಳಿ. ನಾನು ಡೈಲಿ ಇದು ಹಾಕೊಂತೀನಲ್ರಿ, ಡೈಲಿ ಹಾಕೊಂಡೆ ಅಂದ್ರೆ ಅರಗ್ ಹತ್ತಿ ಬಿಡ್ತಾವ ಅಂತಂದು ಇವು ಏನರ ಕಾರ್ಯಕ್ರಮ ಅವಿದ್ದಾಗ ಹಾಕೊಂಡಿರ್ತೇನೆ ರೀ. ಮತ್ತು ಇಲ್ಲೊಂದು ಜೊತೆ ಅದ ನೋಡ್ರಿ, ಇವು ನಮ್ಮ ಅರ್ಶಿಯ ತೊಗೊಂಡು ಬೆಂಡಾಲಿ ತೊಗೋಬೇಕ್ರಿ ಇದ್ರೊಳಗೆ. ಹೌದೇ ರೀ, ಇವು ರೀ. ಇದ್ರ ಜೊತೆ ಒಂದು ಜೊತೆ ಬೆಂಡಾಲಿ ತೊಗೋಬೇಕ್ರಿ.
ಡಿಸೈನ್ ಸೂಪರ್ ಅದಾವ ನೋಡಿ.
ಇವು ಹೇಳಿ ಮಾಡಿಸಿದ್ದು ರೀ, ಇವು ಡಿಸೈನ್ ಅಂಗಡಿ ಒಳಗೆ ಹೇಳಿ ಮಾಡಿಸಿದ್ದು ನೋಡ್ರಿ.
ಎಷ್ಟು ವರ್ಷದ ಹಿಂದಿನ ಮಮ್ಮಿ ಇದು?
ಭಾಳ ದಿನ ಆಗಿಲ್ಲ.
ಹ್ಞೂ, ಒಂದು ತಿಂಗಳ ಹಿಂದೆ.
ಹಾಗೆ.
ಮತ್ತು ಭಾಳ ದಿನ ಆಗಿಲ್ಲ ಅನ್ನತ್ತೆ. ಆತು ಹುಡುಕ ಫಸ್ಟ್ ಗುಂಡೆ.
ಹ್ಞೂ, ಹುಡುಕ್ತೀನಿ ತಡಿ. ಇದ್ರಾಗ ಇರ್ಬೇಕಾಯ್ತು ಬಿಡರಿಪ್ಪ ಅದು. ಇಲ್ಲ.
ಎನ್ಸೀರಿ ಕರೆಕ್ಟ್ 20 ಇದ್ವು.
ಹ್ಞೂನಮ್ಮ, ಹೆಣ್ಸೈತಿ ಇದು. ವೃಂದಾ ಮೇಡಮ್ ಅವ್ರು ಆರಿಪ್ಪ ಕೊಡ್ಸಿದ್ ನೋಡ್ರಿ ಇದು ಮುಗ್ಗಟ್ಟು. ಪೂರ ಪಿರಿಕೆ ಅದೆಲ್ಲ ಬಂಗಾರದ ನೋಡ್ರಿ ಇದು.
ಹ್ಞೂ, ಮಸ್ತ್ ಐತಿ.
ಅದು ಇಲ್ಲ ರೀಪ, ಇವು ತಾಲೂಕು ರೀ ಇವು.
ಇಲ್ಲ.
ಇವು ಎಷ್ಟು ದುಬಾರಿ ಆಗ್ಯಾವ್ರಿಪ್ಪ.
ಇಲ್ಲೆಲ್ಲ ಕರೆಕ್ಟಾಗಿ ಚೆಕ್ ಮಾಡು ಮಮ್ಮಿ.
ಬುಗುಡಿ ಒಂದು ಐತ್ರಿ, ಒಂದು ಅರ್ಧ ಐತ್ರಿ ಬುಗುಡಿ. ಹಾಕಿ ಬುಗುಡಿ ತೊಗೋಬೇಕಂತೀನಿ ಅವನ್ನ. ನೋಡಣ್ರಿ ಯಾವಾಗ ಆಕೈತಿ ಮತ್ತೆ ಅದನ್ನ ತೊಗೊಂಡ್ರ. ಹೌದು, ಇಲ್ಲ ಇಲ್ಲ, ಅದು ಗುಂಡ ಇಲ್ಲ ನೋಡ್ರಿ. ನಾನು ನಮ್ಮಮ್ಮ ಇವು ಮತ್ತೆ ಹುಬ್ಳಿ ಹೋಗ್ಯಾರ ನಮ್ಮಮ್ಮ ರೀ. ಬಂದೆ ಅಂದ್ರೆ ಮತ್ತೆ ಬೇಕು ನಿಂದಿರ್ತಾರಿಪ್ಪ ಅವನ್ನ. ಇನ್ನೊಂದು ಗುಂಡಿಲ್ಲಮ್ಮ ಅಂತ ಬರುವಾಗ ಅಂದ್ರೆ ಭಾಳ ಇದು ಮಾಡ್ತಿರುವ ನೀವು ಅಂತಂದು ಬೇಯ್ತಾರೆ ಅವ್ರು.
ಕರೆಕ್ಟಾಗಿ ಎಣಿಸ್ಕೊಂಡು ಅಲ್ಲೇ ಎಣಿಸ್ಬೇಕಾಗಿತ್ತು ನಾವು.
ಹ್ಞೂ.
ನಿಮ್ಮ ಹಂಗೆ ಬರ್ಬರೋರು ಕೊಟ್ಟಾರ, ನೀವು ಹಾಕೊಂಡು ಬಂದುಬಿಟ್ರಿ.
ಅದೇನು ಇಲ್ಲ ಇಲ್ಲ, ಅದು ಇದು ಯಾವ್ದದು ಅದ ಏನ ಅದ್ರದ್ದು ಇದು ಪ್ಯಾಕೆಟ್ ಅದ್ರ
ಇವೆಲ್ಲ ಚೈನ ಹಾಕೊಂಡು ನೋಡ್ರಿ, ಎಲ್ಲ ಸಣ್ಣವರಿದ್ದಾಗ <laughs> ತೊಗೊಂಡಿದ್ದು ಇದು. ಮಸ್ತ್ ಮಸ್ತ್ ಅದಾವ ಮಮ್ಮಿ. ಅದ ಅಯ್ಯ, ಇದು ನೋಡಿ ಸಣ್ಣದೈತಿ.
ಚೈನ್ ಅಲ್ಲದು, ಪೋಚೆ ಏನು ಪೋಚೆ ಅಂತಂದ್ರು ಅವು.
ಅದ ಕೈಗೆ ಹಾಕೊಳ್ಳೋದು ಇದು.
ನಿನಗ ಕೊಡ್ಸಿದ್ರು ಬನ್ನಿ ಕಪ್ಪು ನಾನಿ ಕೊಡ್ಸಿದ್ರು ನಿನಗೆ.
ಇದು.
ಹ್ಞೂ, ನಮ್ಮ ಸಣ್ಣ ಕೊಡ್ಸಿದ್ರಿ ಅದನ್ನ ಅರಿಪಾಗ. ಎರಡು ಇದ್ದು ರೀ ಅವು. ಒಂದು ಹೊಸ ಹಾಕಿದ್ದೆ ಇಲ್ಲ ನಾ ಹುಡುಗಿಗೆ, ಒಂದು ಯಾರಿಗೆ ಕೊಡಾಕ ಕೊಟ್ಟಿದ್ದೆ ಒಂದು ಅದ್ರಾಗಿನ ತೆಗೆದು.
ಮಸ್ತ್ ಐತಿ ಇದು.
ಹ್ಞೂ.
ಇಷ್ಟಿಷ್ಟಿದ್ದು ನೋಡ್ರಿಪ್ಪ ಬಳ್ಳವಾಗ. ಈಗೆಲ್ಲ ಇದನ್ನು ಹೋಗಲ್ರಿ ಇದ್ರೊಳಗೆ. ಇದ್ರ ಜೊತೆಯಾಗಿ ನೋಡ್ರಿ ಇವೆಲ್ಲ ಹಾಕಿ ಮತ್ತೆ ಹೊಸವು ಬರ್ತಾವ ಮಮ್ಮಿ. ಏನಾರ ಏನಾರ ತೊಗೊಳಕ್ ಆಕೈತಿ.
ಅಯ್ಯ, ಏನು ತಗೊಳೋದಲ್ವ, ಅದಕ್ಕೂ ಒಂದು ಐದು ತಡಿ ತಗೊಳೋದ ತೊಗೊಂತೀನಿ ಅವನ್ನ.
ಹಾಂ,
ಒಂದು ಐದು ತಡಿ ತಗೊಳೋದು ಅವನ್ನೆಲ್ಲ ಹಾಕಿ.
ಇದನ್ನು ಹಾಕಿ ಒಂದು ಐತಂತ್ರಿ ತೊಗೊಳೋದು.
ಹ್ಞೂ, ಅವ್ನು ತೊಗೋಬೇಕು.
ಹ್ಞೂ
ಒಂದು ಐತೆ ನನ್ನ ಮನಸ್ಸಿನಾಗ ಏನು ತೊಗೋಬೇಕಂತಂದು ಅದನ್ನ ತಗೋಬೇಕು. ಇದು ಒಂದು ತರಿಸಿದ್ದೆ ನೋಡ್ರಿ, ಇದು ಭಾಳ ಅಂದ್ರೆ ಭಾಳ ಇಷ್ಟ ರೀ ನನಗೆ ಇಂಥದ್ದು.
ಹ್ಞೂ, ಕೊಡಿಲಿ.
ಇದನ್ನು ಬೆಳ್ಳಿದ್ ನೋಡ್ರಿ, ಅದು ಒಂದು ಬಂಗಾರದ ಅಂಗಡಿ ಕೆಲಸ ಮಾಡಕೈತ್ರಿ ನಮ್ಮ ಮನೆಯವ್ರಿ, ಅಲ್ಲೇ ತೊಗೊಂಬರ್ರಿ ಅಂತಂದು ಹೇಳಿದ್ರಿ, ಅದನ್ನು ತೊಗೊಂಬಂದಿದ್ರು.
ಏನು ಮಾಡತ್ತಿ ಮಮ್ಮಿ?
ರೊಟ್ಟಿ ಮಾಡಕೈತಿ. ಈ ಕಡೆ ತೊಗರಿಬೇಳೆ ಜವಾರಿ ತೊಗರಿಬೇಳೆ ಪಲ್ಯ ಚಲೋ ಆಕೈತ್ರಿ. ಯಾಕೆ ಇವತ್ತು ಅದನ್ನ ತಿನ್ಬೇಕಂತ ಮನಸಾತ್ರಿ.
ಹ್ಞೂ,
ಹಾಗಾಗಿ ಜವಾರಿ ತೊಗರಿಬೇಳೆ ಪಲ್ಯ ಮಾಡಕ್ಕೆ ಬೇಳೆ ಕುದಿಯಕ್ಕೆ ಆಕೈತಿ. ಅಮ್ಮ ಕಲಿ ಬರಂಗಿಲ್ಲ ರೀ, ಅವು ನಾವು ತಿಂತೀವಿ ರೀ. ಅವ್ರಿಗೆ ಮೀನದ್ದು ಇವತ್ತು ಮೀನು ತಾಜಾ ಅದಾವಂತ್ರಿ, ಬಾಂಗ್ಡಾ ಮೀನು. ಬಾಂಗ್ಡಾ ಫ್ರೈ ಮಾಡಿ ಸಾರು ಮಾಡಿಡ್ರಿ ಅಂತ ಹೇಳಿ ಹುಬ್ಳಿ ಹೋಗ್ಯಾರ ಅವ್ರು. ಎಲ್ಲ ಹಚ್ಚಿಟ್ಟಿ ಈಗ ಅದಕ್ಕೆ ಮಸಾಲೆನ
ಮಸಾಲೆ ಎಲ್ಲ ರೆಡಿ ಮಾಡಿಟ್ಟೇನಿ, ಸಾರಿಗೆ ಒಂದು ರೆಡಿ ಮಾಡ್ಕೊತೀನಿ.
ಸಾರಿಗೆ ಒಂದು ರೆಡಿ ಮಾಡ್ಕೊಂತೀನಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ಬರ್ದಾರ ಮಾಡಿಬಿಡುವ ಸಾರದ. ಹಾಗಾಗಿ ನಾನು ಬಿಸಿ ಬಿಸಿ ರೊಟ್ಟಿ ಮಾಡಕತ್ತೀನಿ ರೀ. ಮಸ್ತಾಗಿ ರೊಟ್ಟಿ ಮಾಡಿಟ್ಟು ಅದೊಂದಿಟ್ಟು ಪಲ್ಯ ಮಾಡ್ಕೊಂಡು ನಾಷ್ಟ ಮಾಡಿದ್ರೆ ಆತಂತ. ನಾಷ್ಟ ಏನು ಮಾಡಲಿಲ್ಲ ಇವತ್ತು, ರೊಟ್ಟಿನ ಊಟ ಮಾಡಿದ್ರೆ ಆಯ್ತು ಅಂತ ಹೇಳಂದ್ರಿ. ಅದು ಪಲ್ಯ ಮಾಡ್ತೀಯ ನೀನು? ಪಲ್ಯ ಮಾಡಿ ಮೀನು ಸಾರು ಮಾಡ್ದ.
ಹಾಂ, ಮಾಡ್ತೇನೆ. ಆಯ್ತು ಆಯ್ತು, ಹಂಗೆ ಮಾಡ್ತೇನೆ.
ಹ್ಞೂ, ಟೈಮ್ ನೋಡ್ರಿ ಅಲ್ಲಿ 1 ಗಂಟೆ ಆತನ್ರಿ, 1:10 ಆತು. ಇನ್ನೂ ನಮ್ದು ನಾಷ್ಟ ಏನಿಲ್ಲ ಏನಿಲ್ಲ ರೀ. ಈಗ ರೊಟ್ಟಿ ಹಾಕೊಂಡಿನ್ರಿ ಒಂದು ರೊಟ್ಟಿ ರೀ, ಹಿಂದಕ್ಕೆ ಹೋಗಲ್ತು ಮುಂದಕ್ಕೆ ಹೋಗಲ್ತ್ರಿಪ್ಪ. ಅದೊಂದು ಗುಂಡು ಸಿಲಾರ್ದಕ್ಕೆ ರೀ ಬೇಜಾರು ಅನ್ಸಾಕೈತ್ರಿ. ಎಲ್ಲ ಹುಡುಕಿದ್ವಿ ನಾವು, ಎಲ್ಲ ತೆಗ್ದೆಲ್ಲ ಹುಡುಕಿದ್ವಿ, ಎಲ್ಲಿ ಸಿಗೋಲ್ತ್ರಿ.
ನಾವು ಹೆಣಸ್ಕೋದಿಲ್ಲ ಏನಿಲ್ಲ ರೀ, ಹಂಗೆ ತೊಗೊಂಬಂದಿಟ್ಬಿಟ್ಟಿವಿ. ಏನು ಮಾಡ್ಬೇಕು ನೋಡ್ರಿ ಈಗ. ಆರಿಪನೆಲ್ಲ ಹುಡುಕಿದ್ದು ಎಲ್ಲಿ ಸಿಗಲಿಲ್ಲ ರೀ. ಈಗ ಊಟನ ಆತು, ನಾಷ್ಟನ ಆತು ನಮ್ದು. ಈಗ 1 ಗಂಟೆ ಆತು ಟೈಮ್ ಆಗಲಿ.
ಅಂತಂದು
ನಾವು ಇದಕ್ಕೆ ಇದು ಕೊರಿಯರ್ಗೆಲ್ಲ ಇವನ್ನ ಪ್ಯಾಕ್ ಮಾಡಿಟ್ಟಿರಿ ಸೀರೆ. ಒಂದು 5 ಗಂಟೆ ಮಟ್ಟ ಯಾರು ಹೇಳ್ತಾರೆ ಎಲ್ಲರೂ ಪ್ಯಾಕ್ ಮಾಡ್ತೀರಿ. ಆಮೇಲೆ 5 ಗಂಟೆ ನಂತರ ಹೋಗ್ತೀವಿ ನಾವು ತೊಗೊಂಡವನ್ನ. ಮತ್ತೆ ಹೊಳ ಮಾಡಿಡ್ದಾಕೈತಳಿ ಅಂತ ಹೇಳಂದ್ರಿ. ನಮ್ಮಮ್ಮನ ಬಂದ್ರೆ ಹುಬ್ಳಿಗೆ ಹೋಗಿದ್ರು ಅವರು, ಕೆಲಸ ಇತ್ತು ಅಂತ ಹೇಳಂದು.
ಹೋಗಿ ಬನ್ನಿವ.
ಊಟ ಮಾಡು ಅಂತೇಳ್ರಿ.
ಚಂದ ಅದ ನೋಡಿ ಇವು ಚಾಕ್ಲೇಟ್ ಸೇರಿ.
ಹ್ಞೂ, ಇವ್ರು ರೀ ತಾತಾರ ಅವ್ರಿಗೆ ಬಿಟ್ಟಾಡ್ರಿ ಅರಿಪ ರೀ.
ಹ್ಞೂ ಹ್ಞೂ ಇದನ್ನ ತಗೊಂಡ್ರ ಹ್ಞೂ, ಭಾಳ ಚಂದ ಐತಿ ಬಿಡಿ ಇದು.
ಮತ್ತೊಂದು ತೊಗೊಂಡ್ರೆ ಮಕ್ಕಳಾಗಿದ್ದಿದ್ರಿ ಅವರು. ನಿನ್ನೆ ಹಾಕಿ ಬಂದಿದ್ರಿ 2 ಸೀರೆ ರೀ ಅವ್ರಿಗೆ. ಭಾಳ ತೊಗೊಂಡ್ರು ಅವ್ರು. ನಿನ್ನೆ ಮದುವೆ ಏನೈತೆ ಅಂತ ರೀ.
ಭಾಳ ಚಲೋ ಐತಿ. ಹ್ಞೂ,
ಕ್ವಾಲಿಟಿನೂ ಚಲೋ ಅದಾವ, ಅಲ್ಲಿ ತೊಗೊಳೋದು ಯಾಕೆ, ಇಲ್ಲೇ ತೊಗೊತೀನಿ ಅಂತಂದು ಪಾಪ ಅವ್ರು ಎರಡು ಅವ್ರಿಗೆ ಯಾವ್ಯಾವ ಮನ್ಸಿಗೆ ಬರ್ತಾವ ಒಂದೊಂದು ತೊಗೊಳಕತ್ತಾರಮ್ಮ ಅವ್ರು.
ಹೌದು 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 ಹೌದು, ಚಲೋ ಅದಾವೆ.
ಹ್ಞೂ ರೀ. ಅವ ಗುಂಡು 19 ಅದಾವಮ್ಮ.
ಒಂದು ಹೋತ
ಹ್ಞೂ, 22 ಗುಂಡು ಅಂತಂದು 20 ಅದಾವ ಅಂತ ಬಂದ್ವಿ ರೀ.
ಏನೈತನವ ಹೆಂಗೆ? ಹ್ಞೂ,
ಇನ್ನೂ ಒಂದು ಗುಂಡು ಕಡಿಮೆ ಐತೆ ನೋಡಿ ಅದ್ರಾಗ ರೀ.
ಏನು ಮಾಡ್ತಿದ್ದಿ?
ನಾವಮ್ಮ ಅಲ್ಲೇ ಅಲ್ಲೇ ಹುಡುಕ್ತಾರೆ, ಅಲ್ಲೆಲ್ಲಿ ಸಿಗ್ಬೇಕ್ರಿ ನಿಮ್ಗೆ ರೀ.
ಅಲ್ಲಿ ಹೋಗೈತೇನದು?
ಏನಾಯ್ತನಮ್ಮ ಅಮ್ಮ, ಎಲ್ಲಿ ಅಲ್ಲೇ ಹೆಣ್ಸ್ಕೊಂಬಂದಿಲ್ಲ ಏನು ಇಲ್ಲೆಲ್ಲಾರ ಬಿದ್ದು
कल क्या की परसों है क्या मोशन
ಏನೈತೇನೋ.
ಹೆಂಗೆ ಹೇಳ್ಬೇಕ್ರಿ.
रिटायर्ड नहीं रेगुलर
ಫೋನ್ ಸಿಡ ಅನ್ನಕತ್ತಾರ ನಮ್ಮಮ್ಮ ದಾರದೊಳಗ್ರೆ ಅವ್ನು ಫೋನ್ ಸಿಟ್ಬಿಡ್ತೇನೆ ರೀ.
ದಾರ್ದಾಗ ಪೊಲೀಸ್ ಬಾ ಅವನ್ನ.
ಹ್ಞೂ
पूछ देखेंगे।
ಹೊಲಿತೆ ಮಮ್ಮಿ ಬ್ಲೌಸ್?
ಹ್ಞೂ, ಹೊಲದ ನೋಡಮ್ಮ, ಪೈಪಿಂಗ್ ಮಾಡ್ಬೇಕಾ ಅದನ್ನು.
ಹ್ಞೂ,
ಪೈಪಿಂಗ್ ಒಂದು ಮಾಡ್ತೀನಿ. ಇನ್ನೊಂದು ಎಲ್ಲಿ ಹೋಗ್ತಿದ್ದು ಪೈಪಿಂಗ್ ಅಂದು?
ಪೈಪಿಂಗ್ ಒಂದು ಮಾಡಿದ್ರೆ ಆತ. ಅಲ್ಲಿಟ್ಟಿಲ್ಲ.
ಇನ್ನೊಂದು ಅರಿವಿ ಕಟ್ ಮಾಡಿದ್ನಮ್ಮ.
ನೋಡಿ ಇಲ್ಲಿ ಎಲ್ಲ ಚಲ್ಕೊಂತ ನೀ ಎಲ್ಲ.
ಐತೆ ಐತಿ, ಇಲ್ಲ ಐತಿ, ಇಲ್ಲ ಐತಿ. ಅದೇ ಪೈಪಿಂಗ್ ಅದೊಂದು ಮಾಡಿಬಿಟ್ರೆ ಮುಗ್ದೀಗದು.
ಹ್ಞೂ,
ಮೊನ್ನೆ ಒಂದು ಹೊಲ್ದಿದ್ನಿ,
ಮೊನ್ನೆ ಯಾವಾಗ ಹೊಲ್ದಿವ?
ಮೊನ್ನೆ ಒಂದು ಹೊಲ್ದಿಲ್ಲ, ನೀನು ಉಟ್ಕೊಂಡಿದ್ನಲ್ಲ ಅದನ್ನು.
ಯಾವ್ದು ನೀ ಹೊಲ್ದೇನದು? ಸ್ವಲ್ಪ ತೋರಿಸಿಲ್ಲ ಮುಖ.
ಹ್ಞೂ, ಆರಿಫ್ ಹೊಲ್ದ, ಆರಿಫ್ ಹೌದು.
ನೀ ಪೈಪಿಂಗ್ ಪಿಟ್ಟಿಂಗ್.
ಇದನ್ನು ನಾನು ಹೊಲ್ದಿನ ಪೂರಾ.
ಹ್ಞೂ,
ಇಲ್ಲ ಐತೆ ನೋಡ್ರಿ, ಬ್ಲೌಸ್ ರೆಡಿ ಮಾಡಿದೆ ನೋಡ್ರಿ ನಾನು. ಇದನ್ರಿ ಮಸ್ತ್ ಐತಲ್ಲ, ಹೆಂಗೆ ಹಾಕೋದು ಉಟ್ಕೊಳಕ್ಕೆ ಹಾಕದೆ ಆತಿಲ್ಲ ಅದು.
ಭಾರಿ ಆಗೈತಿ. ಹ್ಞೂ, ಚಂದ ಆಗೈತಿ.
ಮತ್ತೆ ಮತ್ತೇನು ಮಾಡ್ತಿ, ಉಟ್ಕೊಂಡಾಗ ಗೊತ್ತಾಕದೆ ಹೆಂಗಾಗೈತೆ ಅಂತಂದು. ಈಗ ಗೊತ್ತಾಗಲ್ಲ, ಸುಮ್ ಕುಂದ್ರ ನೀ.
ಮತ್ತು ನೀನೇ ಕೇಳತ್ತಿಲ್ಲ ಹೆಂಗಾಗೈತೆ ಅಂತ ಹೇಳಿ. ಮತ್ತೆ ಬಂದಾತ ಮಮ್ಮಿ ಲೈಟ್?
ಹಾಂ, ಹೋದ್ ನೋಡೋದು.
ಲೈಟ್ ಬಂದು ಚಾಲು ಬಂದು ಚಾಲು.
ಚಾರ್ಜರ್ ಇಟ್ಕೊಂಡು ಹೊಲ್ಯಾಕತ್ತಿದ್ದೆ ನಾನು ಅದನ್ನು.
ಹ್ಞೂ,
ಹಚ್ಚಿಡು ಒಂದು ಮತ್ತೆ ಈ ಥರ ನಾ ಪೈಪಿಂಗ್ ಹಚ್ಚೋದು ಹಿಂಗೆ ಮಾಡ್ಕೊಂತ.
ಆ ಥರ ಹಚ್ತೀನಿ.
ಹ್ಞೂ,
ನಾವು ಅದು ಕಟ್ ಮಾಡ್ಕೊತೀವಲ್ಲಿ ಕೆಳಗಿಂದ.
ಇಲ್ಲಿ ಕಟ್ ಮಾಡ್ಕೊಂಡಿರ್ತೀರಿ ನೀವು. ಹ್ಞೂ ಹ್ಞೂ, ನಾ ಹಿಂಗೆ ಮಾಡಿ ಹಚ್ಬಿಡ್ತೀನಿ ಹಿಂಗೆ.
ಹ್ಞೂ,
ಈ ಥರ ಹಚ್ಚೋದು ನಾನು ಪೈಪಿಂಗ್. ಹಿಂಗಿರ್ತಾವಲ್ಲ ಇವು, ಇವನ್ನ ಎರಡು ಹಿಂಗೆ ಕುಡಿಸ್ತೀನಿ ನಾನು.
ಹೌದೌದು, ಹಂಗೆ ಕುಡಿಸ್ತೀನಿ ಅದು.
ಹ್ಞೂ, ಹಿಂಗೆ ಹಿಂಗೆ ಕುಡಿಸ್ಬಿಡ್ತೀನಿ ನಾನು. ಹಿಂಗೆ ಕುಡಿಸಿ ಹೊಲಿತೀನಿ ನಾನು. ನೀವು ಕಟ್ ಮಾಡ್ತೀರ ಅವನ್ನ ಅಲ್ಲ?
ಹ್ಞೂ ಹ್ಞೂ, ಕಟ್ ಮಾಡಿ ಹೊಲ್ಕೊತೀವಿ.
ಹಾಂ, ನಮ್ಗೆ ಹಿಂಗೆ ತೋರಿಸಿದ್ರ ಹಿಂಗೆ ಹೊಲಿತೀವಿ ನಾವು.
ನಮಗೆ ಹಂಗೆ ಕಲ್ಸ್ಯಾರ.
ನಮ್ದು ಈಗ ಮತ್ತು ನೈಟ್ ಕೆಲಸ ರೀ. ಕೊರಿಯರ್ ಆಫೀಸ್ಗೆ ಹೋಗಿತ್ತು, ಹೋಗಿ ಬಂದಿರಿ. ಮತ್ತು ಅಂಗಡಿಗೆ ಹೋಗೋದಿತ್ತು ರೀ. ಹೋಗಿ ಬಂದು ಮತ್ತು ಅಮ್ಮಗೆ ಮತ್ತೊಮ್ಮೆ ಚಹಾ ಕೊಟ್ಟು ಬಂದೆ ರೀ. ಈಗ ಒಂದು ಸ್ವಲ್ಪ ಟೊಮೆಟೊ ಹಣ್ಣಿನ ಗೊಜ್ಜು ಮಾಡಾಕತ್ತೀನಿ ರೀ. ನಿನ್ನೆ ನಮ್ಮ ತಮ್ಮನ ಐತಿ, ನಮ್ಮ ರೇಷ್ಮೆ ಮಾಡಿದ್ಲಂತೆ ಟೊಮೆಟೊ ಹಣ್ಣಿನ ಗೊಜ್ಜು. ಟೊಮೆಟೊ ಹಣ್ಣಿನ ಗೊಜ್ಜು ಬಿಸಿ ಬಿಸಿ ಅನ್ನ ಮಾಡಿನಿ ಚಾಚಿ ಅಂತ. ನನಗೆ ಅದು ನೆನಪಾಗ್ಬಿಡುತ್ತೆ. ಟೊಮೆಟೊ ಹಣ್ಣಿನ ಗೊಜ್ಜು ಭಾಳ ಟೇಸ್ಟ್ ಆಗುತ್ತೆ ರೀ ಅದು. ಹಾಗಾಗಿ ನಾನು ಒಂದು ಸ್ವಲ್ಪ ಅದನ್ನ ಮಾಡಿದ್ರು ಅಂತಂದು ಬಿಸಿ ಅನ್ನ ಮಾಡಿದೆ ನಾನು. ಟೊಮೆಟೊ ಹಣ್ಣಿನ ಗೊಜ್ಜು ಮಾಡಿದೆ. ಅಮ್ಮ ನನಗಂತೂ ಏನು ಮಾಡಕ್ಕೆ ಹೋಗ್ಬೇಡ್ರವ್ವ, ನಾನು ಉಂಡ್ರು ಉಂಡೆ ಎಲ್ಲ ತಂದ್ರಿಲ್ಲ ಅಂತಂದ್ರೆ ಅದಕ್ಕೆ ಬಿಸಿ ಅನ್ನ ಮಾಡೀನಿ ಒಂದು ಸ್ವಲ್ಪ ಬಿಸಿ ಅನ್ನ ಉಣ್ವಲ್ರಕ್ಕ ಅಂತಂದು. ಮಧ್ಯಾಹ್ನ ಮೀನದ್ದು ಊಟ ಉಂಡ್ರಲ್ರಿ, ಅದು ರಗಡ ಆತಂತ್ರಿ ಅವ್ರಿಗೆ. ಹಾಗಾಗಿ ಏನು ನನಗಂತ ಏನು ಮಾಡಕ್ಕೆ ಹೋಗ್ಬೇಡ್ರಿ ಅಂತಂದ್ರೆ ಆಯ್ತು ಬಿಡಮ್ಮ ಅಂತಂದು ಹೇಳಿ ಮೆತ್ತಗೆ ಬಿಸಿ ಅನ್ನ ಮಾಡೀನಿ ರೀ. ಬೇಕಂದ್ರೆ ಹಾಲನ್ನಾರ ಉಣವಲ್ರಕ್ಕ ಅಂತ ಹೇಳಂತ್ರಿ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.